Warm up ಮಾಡಲ್ಲ, ಸ್ಟ್ರೆಚಿಂಗ್ ಮಾಡಲ್ಲ, ಡೈರೆಕ್ಟ್ ಆಗಿ ವರ್ಕೌಟ್ ಸ್ಟಾರ್ಟ್ ಮಾಡೋದ್ರಿಂದ ಬಾಡಿಗೆ ಪ್ರಾಬ್ಲಮ್ ಆಗಲ್ವಾ? ತುಂಬಾ ಜನ ಬಾಯಲ್ಲಿ ಕೇಳಿರ್ತೀರ, ಜಿಮ್ ಅಲ್ಲಿ ವಾರ್ಮ್ ಅಪ್ ನಮ್ಗೆ ಯಾಕೆ ಅನ್ನೋರು ಡೈರೆಕ್ಟ್ ಆಗಿ ಹೆವಿ ವರ್ಕೌಟ್ ಸ್ಟಾರ್ಟ್ ಮಾಡ್ತಾರೆ. ಸೊ ವಾಕ್ ಹೋಗೋರು ಸ್ಟ್ರೆಚಿಂಗ್ ಮಾಡ್ದಲೇನೆ ವಾಕ್ ಕೂಡ ಮಾಡ್ತಾರೆ. ಇದಕ್ಕೆ ಬಿಹೈಂಡ್ ಸೈನ್ಸ್ ಏನ್ ಹೇಳುತ್ತೆ? ನಮಸ್ಕಾರ friends, welcome back to fitness guru health based videos. ವರ್ಕೌಟ್ನ direct ಆಗಿ ಸ್ಟಾರ್ಟ್ ಮಾಡಿರ್ತೀವಿ, ವಾರ್ಮ್ ಅಪ್ ಯಾಕೆ ಮಾಡಬೇಕು ಅಂತೇಳಿ. ಈ ಒಂದು ಸಣ್ಣ ಮಿಸ್ಟೇಕ್ಸ್ ನಮ್ಮ ಜಾಯಿಂಟ್ಗೆ, ಮಸಲ್ಗೆ ಮತ್ತೆ ನಮ್ಮ ಬ್ಯಾಕ್ ಪೇನ್ಗೆ ಶಾಕ್ ಕೊಡ್ಬೋದು. ಈ ವಿಡಿಯೋನಲ್ಲಿ ವಾರ್ಮ್ ಅಪ್ ಯಾಕೆ ಇಂಪಾರ್ಟೆಂಟು, ಸ್ಟ್ರೆಚಿಂಗ್ ಯಾಕೆ ಮಾಡಬೇಕು ಅಂತ ತಿಳ್ಕೊಳ್ಳೋ ಒಂದು ಸಣ್ಣ ಪ್ರಯತ್ನ. ಈ ವಿಡಿಯೋ ಎಂಡ್ ತನಕ ನೋಡಿದ್ರೆ ರಿಸರ್ಚ್ ಇದ್ರ ಮೇಲೆ ಏನ್ ಹೇಳಿದೆ ಅಂತ ಕಂಪ್ಲೀಟ್ ಡೀಟೇಲ್ ನಿಮಗೆ ಸಿಗುತ್ತೆ. ಬನ್ನಿ ತಿಳ್ಕೊಳ್ಳೋಣ. ಜಿಮ್ಗೆ ಹೋಗಿ ಡೈರೆಕ್ಟ್ ಆಗಿ ವರ್ಕೌಟ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ಬ್ರಿಸ್ಕ್ ವಾಕ್ ಮಾಡ್ತಾ ಇದ್ದೀರಾ, ಇಲ್ಲ ಅಂದ್ರೆ ರನ್ನಿಂಗ್ ಮಾಡ್ತಾ ಇದ್ದೀರಾ, ವಾಕ್ ಮಾಡ್ತಾ ಇದ್ದೀರಾ, ಸ್ಟ್ರೆಚಿಂಗ್ ಮಾಡ್ತಾ ಇಲ್ಲ. ಸೊ ಡೈರೆಕ್ಟ್ ಆಗಿ ಯಾವುದೇ ತರ ಆಕ್ಟಿವಿಟೀಸ್ ಮಾಡೋದ್ರಿಂದ ನಿಮ್ಮ ಮಸಲ್ಗೆ ಮತ್ತೆ ನಿಮ್ಮ ಜಾಯಿಂಟ್ಗೆ ಪ್ರೆಷರ್ನ ಇಲ್ಲ ಶಾಕ್ ಕೊಟ್ಟಂಗಿರುತ್ತೆ. ನಿಮ್ಮ ಯಾವುದೇ ಆಕ್ಟಿವಿಟೀಸ್ಗೆ ವಾರ್ಮ್ ಅಪ್ ಮಾಡೋದ್ರಿಂದ ಬ್ಲಡ್ ಮತ್ತೆ ಆಕ್ಸಿಜನ್ ಸಪ್ಲೈ ಆಗುತ್ತೆ. ವಾರ್ಮ್ ಅಪ್ ಅಂದ್ರೆ ಬಾಡಿ ಟೆಂಪರೇಚರ್ನ ಇಂಪ್ರೂವ್ ಮಾಡೋದು. ಇಂಪ್ರೂವ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮಸಲ್ಗೆ, ನಿಮ್ಮ ಜಾಯಿಂಟ್ಗೆ ಬ್ಲಡ್ ಮತ್ತೆ ಆಕ್ಸಿಜನ್ ಸಪ್ಲೈ ಆಗಿ ಯಾವುದೇ ತರ ಇಂಜುರಿ ಆಗದಲ್ಲೇ ಇರೋ ತರ ನೋಡ್ಕೊಳ್ಳುತ್ತೆ. ಸೊ ಇದಕ್ಕೆ ವಾರ್ಮ್ ಅಪ್ ಅಂತ ಕರೀತಾರೆ. ವಾರ್ಮ್ ಅಪ್ ಮಾಡೋದ್ರಿಂದ ಇಂಜುರಿ ಪ್ರಿವೆಂಟ್ ಮಾಡ್ಬೋದು. What studies says ಅಂದ್ರೆ, American Heart Association says warm up improve your blood circulations, heart rate gradually increase and muscle perform for load. ಇದ್ರ ಬಗ್ಗೆ ರಿಸರ್ಚ್ ಏನ್ ಹೇಳುತ್ತೆ? ಯು ಕೆ, ಯು ಎಸ್, ಜಪಾನ್, India ಎಲ್ಲಾ ದೇಶಗಳು ಹೇಳೋದು ಒಂದೇ, ಸ್ಟ್ರೆಚಿಂಗ್ ಮಾಡಿದ್ರೆ ಪೇನ್ ಕಮ್ಮಿ ಆಗುತ್ತೆ, ವಾರ್ಮ್ ಅಪ್ ಮಾಡಿದ್ರೆ ಇಂಜುರಿನ ಅವಾಯ್ಡ್ ಮಾಡ್ಬೋದು ಅಂತ. ಹಾರ್ವರ್ಡ್ ಹೆಲ್ತ್ ಯು ಎಸ್ ಹೇಳುತ್ತೆ, ಸ್ಟ್ರೆಚಿಂಗ್ ಮಾಡೋದ್ರಿಂದ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ, ಬಾಡಿ ಲೂಸ್ ಆಗುತ್ತೆ ಅಂತ. ಅದ್ರ ಜೊತೆಗೆ ಜಾಯಿಂಟ್ ಪೇನ್ ರಿಲೇಟೆಡ್ ಸ್ಟಿಫ್ನೆಸ್ ಕೂಡ ಕಮ್ಮಿ ಇರುತ್ತೆ ಅಂತ ಹೇಳುತ್ತೆ. ಡೈಲಿ ಸ್ಟ್ರೆಚಿಂಗ್ ಮಾಡೋದ್ರಿಂದ ನಿಮ್ಮ ಪೋಸ್ಚರ್ ನ ಮೇಂಟೈನ್ ಮಾಡ್ಬೋದು, ಏಜ್ ರಿಲೇಟೆಡ್ ಸ್ಟಿಫ್ನೆಸ್ ನ ಕಮ್ಮಿ ಮಾಡ್ಬೋದು. ಜಪಾನ್ ಸ್ಪೋರ್ಟ್ಸ್ ಸೈನ್ಸ್ ಹೇಳುತ್ತೆ, ವರ್ಕೌಟ್ ಮಾಡೋಕ್ಕೂ ಮುಂಚೆ ಡೈನಮಿಕ್ ಸ್ಟ್ರೆಚಿಂಗ್ ಮಾಡೋದ್ರಿಂದ ನಿಮ್ಮ ಮಸಲ್ ಪರ್ಫಾರ್ಮೆನ್ಸ್ ಬೂಸ್ಟ್ ಆಗುತ್ತೆ ಅಂತ. ವರ್ಕೌಟ್ ಆದ್ಮೇಲೆ ಸ್ಟ್ಯಾಟಿಕ್ ಸ್ಟ್ರೆಚಿಂಗ್ ಮಾಡೋದ್ರಿಂದ ನಿಮ್ಮ ಮಸಲ್ ರಿಕವರಿ ಫಾಸ್ಟ್ ಆಗುತ್ತೆ ಅಂತ. ಜಪಾನ್ ರಿಸರ್ಚ್ ಹೇಳುತ್ತೆ, seventy percent muscle endurance improve ಆಗುತ್ತೆ. B M J sports journal ಹೇಳುತ್ತೆ, ಸ್ಟ್ರೆಚಿಂಗ್ ಮಾಡೋದ್ರಿಂದ back pain, hamstring tightness, neck stiffness ಕಡಿಮೆ ಆಗುತ್ತೆ ಅಂತ. ಎಸ್ಪೆಷಲಿ ಯಾರು ತುಂಬಾ ಹೊತ್ತು ಡ್ರೈವ್ ಮಾಡ್ತಾರೆ, ಸಿಟ್ಟಿಂಗ್ ವರ್ಕ್ ಮಾಡ್ತಾರೆ, ಔಟ್ಡೋರ್ ಕೆಲಸ ಮಾಡೋರ್ಗೆ ಸ್ಟ್ರೆಚಿಂಗ್ ತುಂಬಾ ಒಳ್ಳೇದು ಅಂತ. ಯು ಕೆ ಫೈನಲ್ ಸ್ಟಡೀಸ್ ಹೇಳುತ್ತೆ, ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇದ್ದಷ್ಟು ಲಾಂಗ್ ಲೈಫ್ ಬದುಕ್ತೀವಿ ಅಂತ, ನಿಮ್ಮ ಹಾರ್ಟ್ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳುತ್ತೆ. ಸ್ಟ್ರೆಚಿಂಗ್ ಅನ್ನೋದು ಓನ್ಲಿ ಮಸಲ್ ಟೈಟ್ನೆಸ್ಗೆ, ಮಸಲ್ಗೆ ಅಲ್ದಲೇನೆ ನಿಮ್ಮ ಹಾರ್ಟ್ಗೆ ಕೂಡ ತುಂಬಾ ಒಳ್ಳೇದು ಅಂತ ಯು ಕೆ ಕೂಡ ಹೇಳಿದೆ. ಎಲ್ಲಾ ದೇಶಗಳು ಆಯ್ತು, ನಮ್ಮ ಇಂಡಿಯಾ ಏನ್ ಹೇಳಿದೆ ನೋಡೋಣ ಬನ್ನಿ. ನಾರ್ತ್ ಇಂಡಿಯನ್ ಅಥ್ಲೀಟ್ ಸ್ಟಡೀಸ್ ಹೇಳುತ್ತೆ, fifty one percent players stretching importance ಗೊತ್ತು, ಆದ್ರೂ ಮೇಜರ್ಲಿ ಪ್ರಾಕ್ಟೀಸ್ ಮಾಡಲ್ಲ. ಅವೇರ್ನೆಸ್ ಇದೆ, ಆಕ್ಷನ್ ಇಲ್ಲ. ಗೊತ್ತಿದ್ ಏನ್ ಪ್ರಯೋಜನ?
ಸ್ಟ್ರೆಚಿಂಗ್ ಬಗ್ಗೆ ಸ್ಟಡೀಸ್ಗಳು ನೋಡಿದ್ವಲ್ವಾ? ಇವಾಗ ವಾರ್ಮ್ ಅಪ್ ಬಗ್ಗೆ ಸ್ಟಡೀಸ್ಗಳು ನೋಡ್ಕೊಂಡು ಬರೋಣ ಬನ್ನಿ. ವಾರ್ಮ್ ಅಪ್ ಮಾಡೋದ್ರಿಂದ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗಿ ನಿಮ್ಮ ಆಕ್ಸಿಜನ್ ಸಪ್ಲೈ ಕೂಡ ಜಾಸ್ತಿ ಆಗುತ್ತೆ ವಾರ್ಮ್ ಅಪ್ ಮಾಡೋದ್ರಿಂದ. ಸೊ ಲಂಗ್ಸು ಮತ್ತೆ ಹಾರ್ಟು ವರ್ಕೌಟ್ ರೆಡಿ ಆಗ್ತವೆ. ವಾರ್ಮ್ ಅಪ್ ಮಾಡಿಲ್ಲ ಅಂತ ಅಂದ್ರೆ ಸಡನ್ ಮೂವ್ಮೆಂಟ್ ಮಾಡೋದ್ರಿಂದ ಮಸಲ್ ಟೇರ್ಸ್ಗಳಾಗ್ಬೋದು ಅಂತ ಕೂಡ ಹೇಳಿದೆ. ಜರ್ಮನಿ ಮತ್ತೆ U K dynamic movement warm up ಮಾಡೋದ್ರಿಂದ ಇಂಜುರಿನ ಅವಾಯ್ಡ್ ಮಾಡ್ಬೋದು, ಸ್ಟ್ರೆಂತ್ ಬೂಸ್ಟ್ ಆಗುತ್ತೆ ಅಂತ ಕೂಡ ಹೇಳಿದೆ. ನೀವು ಜಾಗ್ ಮಾಡ್ತೀರಾ ಇಲ್ಲ ವಾಕ್ ಮಾಡ್ತೀರಾ ಅಂತವರೆಲ್ಲ ವಾರ್ಮ್ ಅಪ್ ನ ಕಂಪಲ್ಸರಿ ಮಾಡಿ. ಇಂಡಿಯನ್ ಸ್ಪೋರ್ಟ್ಸ್ ಮೆಡಿಸಿನ್ ಅಸೋಸಿಯೇಷನ್ಸ್ ಹೇಳಿದೆ ಇಂಡಿಯನ್ ಕ್ಲೈಮೇಟ್ ಹ್ಯೂಮಿಡ್ ಇದೆ ಅಂತ. ರನ್ನಿಂಗ್ ಮಾಡೋರ್ಗೆ, ಜಾಗಿಂಗ್ ಮಾಡೋರ್ಗೆ, ಜಿಮ್ಮಿಗೆ ಹೋಗೋರ್ಗೆ ವಾರ್ಮ್ ಅಪ್ ಅನ್ನೋದು ಕಂಪಲ್ಸರಿಯಾಗಿ ಮಾಡೋದ್ರಿಂದ ನಿಮ್ಮ ಜಾಯಿಂಟು ಸ್ಮೂತ್ ಆಗಿರುತ್ತೆ, ಬ್ರೆತ್ ಕಂಟ್ರೋಲ್ ಇಂಪ್ರೂವ್ ಆಗುತ್ತೆ ಅಂತ ಹಾರ್ವರ್ಡ್ ಇಂದ ಇಂಡಿಯಾವರೆಗೂ ಕ್ಲಿಯರ್ ಆಗಿ ಹೇಳಿದೆ. ಸ್ಟ್ರೆಚಿಂಗ್ ಮತ್ತೆ warm up not option. So ನಿಮ್ಮ ಬಾಡಿ, ಹಾರ್ಟು, ಬ್ರೈನು, ಮೈಂಡ್ಗೂ ಕೂಡ ಸ್ಟ್ರೆಚಿಂಗ್ ವೆರಿ ಇಂಪಾರ್ಟೆಂಟ್ ಅಂತ ಕ್ಲಿಯರ್ ಆಗಿ ಎಲ್ಲಾ ಸ್ಟಡೀಸ್ಗಳು, ಎಲ್ಲಾ ದೇಶಗಳು ಕ್ಲಿಯರ್ ಆಗಿ ಹೇಳಿದೆ. ಜಿಮ್ಗೆ ಹೋಗ್ತಾ ಇದ್ದೀರಾ, ಮನೇಲೇ ಕೆಲಸ ಮಾಡ್ತಾ ಇದ್ದೀರಾ, ಕೂತ್ಕೊಂಡು ವರ್ಕ್ ಮಾಡ್ತಿದ್ದೀರಾ, ಡ್ರೈವಿಂಗ್ ಮಾಡ್ತಿದ್ದೀರಾ, ಪ್ರತಿ ಒಂದು ಏನೇ ಆಕ್ಟಿವಿಟೀಸ್ ಮಾಡಬೇಕು ಅಂದ್ರೆ ಸ್ಟ್ರೆಚಿಂಗ್, ವಾರ್ಮ್ ಅಪ್ ಅನ್ನೋದು ನಿಮ್ಮ ಡೈಲಿ ಲೈಫ್ ಸ್ಟೈಲ್ನಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಈ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ಇದರಿಂದ
ಏನಾದರೂ ಕಲ್ತಿದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Keep watching fitness guru.